3, 2, 1.
Hi, hello, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome to Rakshugiri YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಆ್ಯಕ್ಚುಲಿ ಇವತ್ತು ನಾನು ನನ್ನ ಮಗಳಿಗೆ ಫೋಟೋಶೂಟ್ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಿದ್ದೀನಿ. ನನ್ನ ಮಗಳಿಗೆ 6 ಮಂತ್ಸ್ ಕಂಪ್ಲೀಟ್ ಆಯಿತು. ಸೊ ಸಿಂಪಲ್ಲಾಗಿ ಒಂದು ಮನೇಲಿ ಫೋಟೋಶೂಟ್ ಮಾಡೋಣ ಅಂತ ಮಾಡ್ತಿದ್ದೀನಿ. ಇವತ್ತು ಪೂಜೆ ಕೂಡ ಆಯಿತು, ಹಾಗೆ ಟಿಫನ್ಗೆ ಇಡ್ಲಿ ಮಾಡಿದರು, ಅದನ್ನು ತಿಂದಿದ್ದಾಯಿತು. ಇವಾಗ ಬನ್ನಿ ಫೋಟೋಶೂಟ್ ಹೇಗೆ ಮಾಡೋದು ಅಂತ ನೋಡೋಣ. ಫೋಟೋಶೂಟ್ಗೆ ರೆಡಿ ಮಾಡ್ತಾ ನಿಮ್ಮ ಜೊತೆ ಒಂದು ಬಾಣಂತಿ ಟಿಪ್ನ ಶೇರ್ ಮಾಡೋಣ ಅಂತ ಅಂದ್ಕೊತಿದ್ದೀನಿ. ಅದೇನಪ್ಪ ಅಂದರೆ, ಬಾಣಂತನದಲ್ಲಿ ಇನಿಷಿಯಲ್ ಸ್ಟೇಜಲ್ಲಿ ಅಂದರೆ ಫಸ್ಟ್ ಮಂತಿಂದ ಒಂದು ತಿಂಗಳಿಂದ 1.5 ತಿಂಗಳವರೆಗೂ ಆಲ್ಮೋಸ್ಟ್ ಆದಷ್ಟು ನಿಮ್ಗೆ ಎಷ್ಟು ಆಗುತ್ತೋ ಅಷ್ಟು ಬ್ರೇಕ್ಫಾಸ್ಟಿಗೆ ರವೆ ಗಂಜಿನೇ ಕುಡೀರಿ. ಯಾಕಂದರೆ ಅದಕ್ಕೆ ಬೆಲ್ಲ ಯೂಸ್ ಮಾಡಿ ಮಾಡೋದ್ರಿಂದ ಅದು ನಿಮಗೆ ಬ್ಯಾಕ್ ಬೋನಿಗೆ ತುಂಬಾ ಸಪೋರ್ಟ್ ಮಾಡುತ್ತೆ. ಬ್ಯಾಕ್ ಬೋನ್ ಸ್ಟ್ರಾಂಗ್ ಆಗೋದಕ್ಕೆ ಹಾಗೆ ಹೆಲ್ತಿಯಾಗಿರೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಹಾಗೆಯೇ ಇನ್ನೊಂದೇನಪ್ಪ ಅಂತ ಅಂದರೆ, ಅದು ತುಂಬ ಫ್ಯಾಟ್ ಬರ್ನ್ ಕೂಡ. ಯಾಕಂದರೆ ರವೆ ಹೀಟ್ ಇರೋದ್ರಿಂದ ನಿಮ್ಮ ಫ್ಯಾಟನ್ನು ಬರ್ನ್ ಮಾಡುತ್ತೆ. ನಿಮ್ಮ ಬಾಡಿಲಿರೋ ಎಲ್ಲ ನೀರಿನಂಶನೂ ತೆಗಿಯೋಕ್ಕೆ ಆದಷ್ಟು ಹೆಲ್ಪ್ ಮಾಡುತ್ತೆ. ನಾವು ಪ್ರೆಗ್ನೆಂಟ್ ಆಗಿದ ತಕ್ಷಣ ಹೇಗಪ್ಪ ಪ್ರೆಗ್ನೆನ್ಸಿ ಆದಮೇಲೆ ವೆಯ್ಟ್ ಲಾಸ್ ಮಾಡೋದು ಅಂತ ತುಂಬಾ ಯೋಚನೆ ಮಾಡ್ತಿದ್ವಿ. ಆ ವೆಯ್ಟ್ ಲಾಸ್ಗೆ ಈ ರವೆ ಗಂಜಿ ರೆಸಿಪಿ ನಿಜವಾಗ್ಲೂ ವರ್ಕ್ ಆಗುತ್ತೆ. ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಕೂಡ. ನಾನು ಕೂಡ 1.5 ತಿಂಗಳವರೆಗೂ ರವೆ ಗಂಜಿನೇ ಕುಡಿತಿದ್ದೆ. ಇವಾಗ ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ಮೊದಲು ನಾನು ಇದ್ದಿದ್ದಕ್ಕಿಂತನೂ ಇವಾಗ ಸ್ವಲ್ಪ ಅಷ್ಟು ಕಮ್ಮಿ ಆಗಿಲ್ಲ, ಆದ್ರೂ ಸ್ವಲ್ಪ ಆದರೂ ಫ್ಯಾಟ್ ಬರ್ನ್ ಆಗಿದೆ ಅನ್ನೋದಂತೂ ನಿಜ. ಬಾಣಂತನದಲ್ಲಿ ಮಾಡೋ ಆರೈಕೆ ಕೂಡ ಮಾಡಿಸ್ಕೊಳ್ಳಿ, ಹಾಗೆಯೇ ಸ್ವಲ್ಪ ವಾಕ್ ಮಾಡಿ ಎಲ್ಲ ಮಾಡೋದ್ರಿಂದ ಆಗಲೇ ಫ್ಯಾಟ್ ಬರ್ನ್ ಆಗಿ ನೀವು ಸ್ಲಿಮ್ ಆಗಿಬಿಡ್ತೀರ. ಅದಕ್ಕೆ ಅಂತ ಎಕ್ಸ್ಟ್ರಾ ಡಯೆಟ್ಟು, ವಾಕು ಏನನ್ನೂ ಮಾಡಬೇಕಾಗಲ್ಲ. ಇದು ಇವತ್ತಿನ ಟಿಪ್. ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಈ ಫೋಟೋಶೂಟ್ ಐಡಿಯಾಸ್ ಬಗ್ಗೆ ಎಲ್ಲ ಅಷ್ಟು ಐಡಿಯಾಸ್ ಇಲ್ಲ. ನನಗೆ ಹೇಗೆ ಬಂದಿದೆಯೋ ಹಾಗೆ ಮಾಡ್ತಿದ್ದೀನಿ. ಯಾಕಂದರೆ ಇದೆಲ್ಲ ಒಂದು ರೀತಿ ಮೆಮೊರಿ ಅಲ್ವಾ. ನನ್ನ ಫಸ್ಟ್ ಬೇಬಿಲಿ ಇದನ್ನೆಲ್ಲ ಮಾಡೋಕ್ಕಾಗಿಲ್ಲ. ಸೊ ಹಾಗಾಗಿ ಈಗ ನನ್ನ ಮಗಳಿಗೆ ಇದನ್ನೆಲ್ಲ ಮಾಡೋಣ ಅಂತ ಹೇಳಿ ಮಾಡ್ತಿದ್ದೀನಿ. ತುಂಬಾ ಖುಷಿಯಾಗುತ್ತೆ ಇದನ್ನೆಲ್ಲ ಮಾಡಬೇಕಿದ್ರೆ. ಯಾಕಂದರೆ ಮಕ್ಳಿಗೋಸ್ಕರ ಏನಾದರೂ ಮಾಡಬೇಕು ಅಂದರೆ ಎಷ್ಟು ಖುಷಿಯಾಗುತ್ತೆ ಅಲ್ವ. ಇದೆಲ್ಲ ಒಂಥರ ಮೆಮೊರಿ ಯಾವಾಗಲೂ ಇರುತ್ತೆ. ನಾವು ಕೆಲವೊಂದನ್ನು ನೆನ್ಪಿಟ್ಕೊಳ್ಳೋಕ್ಕಾಗಲ್ಲ, ಎಲ್ಲನೂ ನೆನ್ಪಿಟ್ಕೊಳ್ಳೋಕ್ಕಾಗಲ್ಲ, ಯಾವಾಗಲೂ ಮರ್ತ್ಬಿಟ್ಟಿರ್ತೀವಿ. ಬಟ್ ಆದರೆ ಇದನ್ನು ಫೋಟೋಸ್ನ ನೋಡಿದಾಗ ಈ ಟೈಮಲ್ಲೇ ತೆಗ್ದಿದ್ದು, ಈ ರೀತಿ ತೆಗೆದಿದ್ದು ಅಂತ ಎಷ್ಟು ಖುಷಿಯಾಗುತ್ತೆ ಅಲ್ವಾ. ಹೇಗೆ ಮಾಡ್ತೀನೋ ಗೊತ್ತಿಲ್ಲ, ಬಟ್ ಹೇಗೋ ಟ್ರೈ ಮಾಡಿ ಮಾಡ್ತಿದ್ದೀನಿ ನನ್ನ ಮಗಳಿಗೋಸ್ಕರ. ಚೆನ್ನಾಗಿಲ್ಲ ಅಂದರೂ ಏನೂ ಮಾಡೋಕ್ಕಾಗಲ್ಲ, ಚೆನ್ನಾಗಿದ್ರಂತೂ ತುಂಬಾ ಖುಷಿಯಾಗುತ್ತೆ. ನನಗೂ ಅಷ್ಟೇ, ನನ್ನ ಮಗಳಿಗೂ ಅಷ್ಟೇ. ಈ ಫೋಟೋಶೂಟ್ಗೆ ಅಂತ ಹೊರಗಡೆ ಹೋಗಿ ಏನೇನು ತರೋಕ್ಕಾಗಿಲ್ಲ, ಯಾಕಂದರೆ ಪಾಪನ ಬಿಟ್ಬಿಟ್ಟು ಹೋಗಬೇಕು ಅಂತ ನಾನು ಎಲ್ಲೂ ಹೋಗಲಿಲ್ಲ. ಸೊ ಹಾಗಾಗಿ ಮನೇಲಿ ಏನೇನು ಸಿಕ್ತೋ ಅದರಲ್ಲೇ ಮಾಡಿದ್ದೀನಿ. ಮನೇಲಿ ಆ್ಯಕ್ಚುಲಿ ಕಾಯಿನ್ಸ್ ಸಿಕ್ತು, ಎಲ್ಲರ ಮನೇಲೂ ಕಾಯಿನ್ಸ್ ಇರುತ್ತೆ, ಅದರಲ್ಲಿ ಆರಾಮಾಗಿ ಫೋಟೋಶೂಟ್ ಮಾಡ್ಕೋಬೋದು ಅಂತೇಳಿ ಇವತ್ತು ನಾನು ಕಾಯಿನ್ಸ್ ಥೀಮ್ನ ತಗೊಂಡು ಫೋಟೋಶೂಟ್ ಮಾಡ್ತಿದ್ದೀನಿ.
ಇನ್ನೇನು ಆಲ್ಮೋಸ್ಟ್ ಎಲ್ಲ ರೆಡಿ ಆಯಿತು. ಎಲ್ಲ ಆಲ್ಮೋಸ್ಟ್ ನನಗೆ ಹೇಗೆ ಬಂದಿದೆಯೋ ಆಗ ಸೆಟಲ್ ಮಾಡಿದ್ದೀನಿ. ಇವಾಗ ಒಂದು ತೋರಿಸ್ತಿದ್ದೀನಿ ನೋಡಿ, ಈ ರೀತಿ ಮಾಡ್ತಿದ್ದೀನಿ. ಈ ರೀತಿ ಮಾಡಿದೆ, ಹೇಗಿದೆಯೋ ಗೊತ್ತಿಲ್ಲ, ಕಮೆಂಟ್ ಮಾಡಿ ತಿಳಿಸಿ ಹೇಗಿದೆ ಅಂತ. ನನ್ನ ಮಗಳನ್ನ ಕೂರಿಸಿ ಕೂಡ ಒಂದು ಫೋಟೋನ ಕ್ಲಿಕ್ ಮಾಡಿಕೊಂಡೆ. ಕ್ಲಿಕ್ ಮಾಡಿದ ಆದಮೇಲೆ ಮನೆಯಲ್ಲಿ ವೆಜಿಟೇಬಲ್ಸ್ ಏನೂ ಇರಲಿಲ್ಲ. ಸೊ ಹಾಗಾಗಿ ಅತ್ತೆ ಸಿಂಪಲ್ಲಾಗಿ ಒಂದು ಎಗ್ ಫ್ರೈಡ್ ರೈಸ್ನ ಮಾಡ್ತೀನಿ ಅಂತಂದರು. ಅದನ್ನು ಮಾಡ್ತಿದ್ದಾರೆ. ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲು ಒಂದು ಕುಕ್ಕರ್ಗೆ ಆಯಿಲು, ಸಾಸಿವೆ, ಹಾಗೆ ಕರಿಬೇವು, ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಬಿಟ್ಟು ಸ್ವಲ್ಪ ಅದನ್ನು ಬಿಸಿಯಾಗೋಕ್ಕೆ ಬಿಡಬೇಕು. ಬಿಸಿಯಾಗಿದ್ದಾದಮೇಲೆ ಸಾಸಿವೆ ಎಲ್ಲ ಚಿಟಪಟ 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 ಅಂತ ಅಂತಿದೆ. ಆಮೇಲೆ ಚಿಟಪಟ ಅಂದಿದ ಮೇಲೆ ಅದಕ್ಕೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣ್ಸಿಕಾಯಿ ಇಷ್ಟನ್ನು ಹಾಕಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಅದನ್ನು ಫ್ರೈ ಮಾಡ್ಕೊಬೇಕು. ತುಂಬ ಈಸಿ ಅನಿಸ್ತು ಈ ರೆಸಿಪಿ, ತುಂಬ ಈಸಿ ಇದೆ. ಫ್ರೈ ಮಾಡ್ಕೊತಿದ್ದೀವಿ. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಸ್ವಲ್ಪ ಕಲರ್ ಬರಬೇಕು. ಅದಕ್ಕೆ ಇವಾಗ ಸ್ವಲ್ಪ ಸಾಲ್ಟ್ ಹಾಕ್ತಿದ್ದೀವಿ. ಯಾಕಂದರೆ ಆನಿಯನ್ನು ಸ್ವಲ್ಪ ಚೆನ್ನಾಗಿ ಇದು ಬರಬೇಕು ಅಂದರೆ ಅದಕ್ಕೆ ಸಾಲ್ಟ್ ಹಾಕಬೇಕು. ಸೊ ಹಾಗಾಗಿ ಇದಕ್ಕೆ ಸಾಲ್ಟ್ ಹಾಕ್ತಿದ್ದಾರೆ. ಸ್ವಲ್ಪ ಮತ್ತೆ ಅದನ್ನು ಮಿಕ್ಸ್ ಮಾಡ್ತಿದ್ದೀನಿ. ಮಿಕ್ಸ್ ಮಾಡಿದಾದಮೇಲೆ ಇನ್ನೂ ಸ್ವಲ್ಪ ಫ್ರೈ ಆಗಬೇಕು. ಸ್ವಲ್ಪ ಫ್ರೈ ಆಗಿದ್ದಾದಮೇಲೆ ಅದಕ್ಕೆ ಟರ್ಮರಿಕ್ ಪೌಡರನ್ನು ಹಾಕ್ತಿದ್ದಾರೆ. ಅದು ಕಲರಿಗಷ್ಟೇ, ಕಲರ್ ಬರಲಿ ಅಂತ. ತುಂಬ ಇಷ್ಟ ಆಗುತ್ತೆ ಎಲ್ಲರಿಗೂ, ಚೆನ್ನಾಗಿದೆ ಟೇಸ್ಟ್ ಏನೋ, ಬಟ್ ಆದರೆ ಈಸಿಯಾಗಿ ಆಗುತ್ತೆ, ಅದೇ ಖುಷಿ. ಮತ್ತು ಅದಕ್ಕೆ ಹಾಗೆಯೇ ಸ್ವಲ್ಪ ಕ್ಯಾರೆಟ್ ಕೂಡ ಇತ್ತು, ಕ್ಯಾರೆಟ್ನ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ರು. ಆ ಕ್ಯಾರೆಟನ್ನು ಕೂಡ ಹಾಕ್ತಿದ್ದಾರೆ. ಕ್ಯಾರೆಟ್ನು ಕೂಡ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ದಾರೆ. ಮಿಕ್ಸ್ ಮಾಡಿ ಸ್ವಲ್ಪ ಅದು ಬಾಯ್ಲ್ ಆಗೋಕ್ಕೆ ಬಿಟ್ಟಿದ್ದಾರೆ, ಬೇಯಕ್ಕೆ ಬಿಟ್ಟಿದ್ದಾರೆ. ಅದನ್ನು ಬೇಯ್ದಿದ್ದಾದಮೇಲೆ ಇದರೊಳಗಡೆಗೆ 3 ಎಗ್ಗನ್ನು ಹಾಕ್ತಿದ್ದಾರೆ. 3 ಎಗ್ಗನ್ನು ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದಾರೆ. ಮಿಕ್ಸ್ ಮಾಡಿದಾದಮೇಲೆ ಅದಕ್ಕೆ ನೀರು ಬೇಕೋ ಅಷ್ಟು ನೀರನ್ನು ಹಾಕ್ತಿದ್ದಾರೆ. ರೈಸಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಮಿಕ್ಸ್ ಮಾಡಿ ಹಾಕ್ತಿದ್ದಾರೆ. ಇದಂತೂ ಬ್ಯಾಚುಲರ್ಸ್ಗೆ ತುಂಬ ಈಸಿ, ಬೇಗ ಮಾಡ್ಕೊಬೋದು. ಹಾಗೆ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಅದನ್ನು ಮಿಕ್ಸ್ ಮಾಡಿ ಬಿಟ್ಟಿದ್ದಾದಮೇಲೆ 5 ಮಿನಿಟ್ಸ್ ಆದಮೇಲೆ ಅದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ಹಾಕಿದ್ದಾರೆ. 5 ಮಿನಿಟ್ಸ್ ಆಗಿದ್ದಾದಮೇಲೆ ಈಗ ನೀರು ಕುದಿ ಬರ್ತಿದೆ. ಅದು ನೀರು ಕುದಿ ಬಂದಿದ್ದಾದಮೇಲೆ ಅದಕ್ಕೆ ಅಕ್ಕಿನ ಹಾಕ್ತಿದ್ದಾರೆ. ಅಕ್ಕಿನ ಹಾಕಿ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಕುಕ್ಕರ್ 2 ವಿಜಿಲ್ ಬಂದರೆ ಈಸಿಯಾದಂಥ ಎಗ್ ಫ್ರೈಡ್ ರೈಸು ರೆಡಿ ಆಗಿಬಿಡುತ್ತೆ. ಇದಕ್ಕೇನು ಅಷ್ಟೊಂದು ಇಂಗ್ರೀಡಿಯೆಂಟ್ಸ್ ಬೇಕಾಗಲ್ಲ, ಬಟ್ ಈಸಿಯಾಗಿ ಮಾಡ್ಬೋದು. ಹಾಗೆ ಬ್ಯಾಚುಲರ್ಸ್ಗೆ, ಹಾಗೆಯೇ ಯಾವ ಮಕ್ಕಳು ಮೊಟ್ಟೆ ತಿನ್ನಲ್ವೋ, ತರಕಾರಿ ತಿನ್ನಲ್ವೋ ಅಂಥವ್ರಿಗೆ ತುಂಬಾ ಚೆನ್ನಾಗಿರೋ ರೆಸಿಪಿ ಇದು. ನನಗಂತೂ ತುಂಬಾ ಇಷ್ಟ ಆಯಿತು. ನಿಮಗೂ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ.